Brought to you by V-Guard.
Lok Sabha ಚುನಾವಣೆಯ ರಣಕಣ ದಿನೇ ದಿನೇ ರಂಗೇರ್ತಾ ಇದೆ. ಅಭ್ಯರ್ಥಿಗಳ ಪರ ಭರ್ಜರಿ ಮತ ಶಿಕಾರಿ ನಡೆಸ್ತಿರುವಂತಹ ಘಟಾನುಘಟಿ ನಾಯಕರು ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಓಡಾಡ್ತಿದ್ದಾರೆ. ಅಷ್ಟಕ್ಕೂ ಪ್ರಚಾರದ ಅಬ್ಬರ ಹೇಗಿದೆ, ಬನ್ನಿ ನೋಡೋಣ.
ಲೋಕಸಭೆ ಅಖಾಡದಲ್ಲಿ ಅಬ್ಬರದ ಮತಬೇಟೆ, ಕಲಿಗಳಿಗೆ ಹೂಮಳೆ, ಹಣ್ಣಿನ ಹಾರದ ಸ್ವಾಗತ, ಕಾರ್ಯಕರ್ತರಿಂದ ಮೊಳಗುತ್ತಿರೋ ಘೋಷಣೆ. ಹೈ ವೋಲ್ಟೇಜ್ ಕಣದಲ್ಲಿ ನಡೀತಿರೋದು ಪ್ರಚಾರದ ಭರಾಟೆ ಇದು. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಯಾದ ಡಿಕೆ ಸುರೇಶ್ ಪರ ಸಿಎಂ ಸಿದ್ದರಾಮಯ್ಯ ಭರ್ಜರಿ ಮತಯಾಚಿಸಿದ್ರು. ಆನೇಕಲ್ ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯ ಹೆಬ್ಬಗೋಡಿಯಲ್ಲಿ ಮತಬೇಟೆಯಾಡಿದ್ರು. ಎಚ್ಡಿಡಿ ಅವರದ್ದು ಕುಟುಂಬ ರಾಜಕೀಯ ಅಂತ ಸಿಎಂ ಸಿದ್ದರಾಮಯ್ಯ ಅಬ್ಬರಿಸಿದ್ರು.
ಒಂದು ಕುಟುಂಬದ ರಾಜಕಾರಣಕ್ಕೋಸ್ಕರ ಸ್ವಾರ್ಥ ಮಾಡ್ತಕ್ಕಂಥದ್ದು ದೇವೇಗೌಡರು. ನೋಡಿ, ಹಾಸನದಲ್ಲಿ ಅವ್ರ ಮೊಮ್ಮಗ, ಮಂಡ್ಯದಲ್ಲಿ ಅವ್ರ ಮಗ, ಇಲ್ಲಿ ಅಳಿಯ. ಏನಾದ್ರೂ ಕೋಲಾರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗದೆ ಹೋಗಿದ್ರೆ ಇನ್ನೊಬ್ಬ ಮಗನೋ ಮಗಳೋ ಸೊಸೆನೋ ಯಾರೋ ನಿಂತ್ಕೊತಾ ಇದ್ರು.
ಇತ್ತ ರಾಮನಗರದಲ್ಲಿ ಸಹೋದರ ಡಿಕೆ ಸುರೇಶ್ ಪರ ಡಿಸಿಎಂ ಡಿಕೆ ಶಿವಕುಮಾರ್ ಮತಕ್ಕೆ ಗಾಳ ಹಾಕಿದ್ರು. ಅಲ್ಲದೆ ದೊಡ್ಡಗೌಡರ ಕುಟುಂಬದ ವಿರುದ್ಧ ಡಿಕೆ ಅಬ್ಬರಿಸಿದ್ರು.
ಸ್ವಾಮಿಗೆ ನೀನು ಮುಖ್ಯಮಂತ್ರಿ ಆಗಪ್ಪ ಅಂತೇಳಿ 5 ವರ್ಷ ನಿನ್ ಕೈಲಿ ಉಳಿಸ್ಕೊಳಕ್ಕಾಗ್ಲಿಲ್ಲ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ನಾನೇನಪ್ಪ ಮಾಡಿ ಚೀಫ್ ಮಿನಿಸ್ಟರ್ ಆಗಿ ಇರ್ಲಿ ಅಂತ ಹೇಳಿದ್ರೆ, ಏನಾರು ಮಾಡಪ್ಪ ಅಂತ ಹೇಳಿದ್ರೆ ಏನು ಮಾಡಿ ಅಧಿಕಾರ ಕೊಟ್ಟಾಯ್ತು, ಮಗನ್ ಕೊಟ್ಟಾಯ್ತು, ತಂದೆ ಕೊಟ್ಟಾಯ್ತು, ಈಗ ಅಳಿನ್ ಕರ್ಕೊ ಬಂದಿದ್ದೀರಿ. ಈಗ ನಿಮ್ಮ ಪಾರ್ಟಿ ದಳ ಪಾರ್ಟಿ, ಸ್ಟ್ರಾಂಗ್ ಪಾರ್ಟಿ, ನಿಮ್ಮ ದಳ ಪಾರ್ಟಿ ಯಾಕೆ ಮಳಿನ ದಳದಲ್ಲಿ ನಿಲ್ಲಿಸ್ಲಿಲ್ಲ? ಮಠಕ್ಕೆ ಕರ್ಕೊಂಡು ಹೊಂಟೋಗೋರೆ ನಮ್ಮ ಚುಂಚನಗಿರಿ ಮಠಕ್ಕೆ. ಕರ್ಕೊಂಡೋಗ್ಬಿಟ್ಟು ಯಾರ್ಯಾರು ಬೆನ್ನಕ್ಕೆ ಚೂರಿ ಹಾಕಿದ್ರಲ್ಲ, ಯೋಗೇಶ ತಾನೇ ಇಳಿಸ್ತವನು ಇವ್ರನ್ನ. ಇದೇ BJP, ಇದೇ ಅಶ್ವತ್ಥನಾರಾಯಣ ತಾನೇ ಇಳಿಸ್ತವನು, ವಿಜಯೇಂದ್ರ ತಾನೇ ಇಳಿಸೋನು, ಮುನಿರತ್ನ ತಾನೇ ನಮ್ಮ ಪಾರ್ಟಿ ಬಿಟ್ಟು ಆ ಪಾರ್ಟಿಗೆ ಹೋಗಿ ಇಳಿಸೋನು. ನಾನು ಇಳಿಸಕ್ಕೆ ಬಂದಿದ್ನಾ? ನಾನು ವಿಷ ಹಾಕ್ಬಿಟ್ಟಂತ. ಏನು ವಿಷ ಹಾಕ್ದೆ ಹೇಳಿ ತಾಯಿಂದ್ರ ಮುಂದೆ, ಏನು ವಿಷ ಹಾಕ್ದೆ ಅಂತ ಹೇಳಿ.
ಮೈಸೂರು ಕೊಡಗು ಬಿಜೆಪಿ ಅಭ್ಯರ್ಥಿ ಯದುವೀರ್ ಪರ ಬಿವೈ ವಿಜಯೇಂದ್ರ ಮತಶಿಕಾರಿ ನಡೆಸಿದ್ರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗಲಿದೆ ಅಂತ ಹೇಳಿದ್ರು.
ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಧೂಳಿಪಟ ಆಗೋದಿದೆ. ಭಾರತೀಯ ಜನತಾ ಪಾರ್ಟಿ.
ಈ ದರಿದ್ರ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಉತ್ತರವನ್ನ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ನೀಡಬೇಕು ಅಂತ.
ಬೆಂಗಳೂರು ಉತ್ತರ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಪರ ಮಾಜಿ ಸಿಎಂ ಎಚ್ಡಿಕೆ ಮತಯಾಚಿಸಿದ್ರು. ಇದು ಪಿಕ್ ಪಾಕೆಟ್ ಸರ್ಕಾರ ಅಂತ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರು.
ಒಂದ್ ಕಡೆ 2000 ಕೊಡ್ತೀವಿ ಅಂತ ಏನೋ ಒಂದು ಜಗಜ್ಜಾಹಿರವಾಗಿ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ನಿಮ್ಮಗಳ ಮೇಲೇನೆ ಸುಮಾರು 5,000 ರಿಂದ 6,000 ರೂಪಾಯಿ ತಿಂಗಳಿಗೆ ನಿಮ್ಮಿಂದ ಪಿಕ್ ಪ್ಯಾಕೆಟ್ ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಸರ್ಕಾರ ಇದು.
ಟಿ ದಾಸರಹಳ್ಳಿಯಲ್ಲಿ ಕುಮಾರಸ್ವಾಮಿ ರೋಡ್ ಶೋ ನಡೆಸಿದ್ರು. ಸೇಬು ಹಣ್ಣು, ಬೆಲ್ಲದ ಹಾರ ಹಾಕಿ ಸ್ವಾಗತ ಕೋರಲಾಯಿತು. ಎಚ್ಡಿಕೆಗೆ ಹಾಕಿದ್ದ ಸೇಬಿನ ಹಣ್ಣಿಗೆ ಜನರು ಮುಗಿಬಿದ್ರು. ಹುಬ್ಬಳ್ಳಿಯಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಠಿಕಾಣಿ ಹೂಡಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಜೋಶಿ ಪರ ಮತಯಾಚಿಸಿದ್ರು. ಪ್ರಚಾರ ಸಭೆಯ ಬಳಿಕ ಖಾಸಗಿ ಹೋಟೆಲ್ನಲ್ಲಿ ಕಾರ್ಯಕಾರಿಣಿ ಸಭೆ ನಡೆಸಿದ್ದು, ಧಾರವಾಡ, ಹಾವೇರಿ, ದಾವಣಗೆರೆ ಕ್ಷೇತ್ರದ ಬಗ್ಗೆ ನಡ್ಡಾ ಚರ್ಚಿಸಿದ್ದಾರೆ. Bureau report, TV9.
Brought to you by V-Guard.